ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ.
ಮೊಬೈಲ್ ಫೋನ್ಗಳನ್ನು ಉಚಿತವಾಗಿ ಹಂಚಲಾಗುವುದು.
UI ಸಿನಿಮಾದ ಟೀಸರ್, ಸಾರಿ ವಾರ್ನರ್ ಇದೀಗ ರಿಲೀಸ್ ಆಗಿರುವಂಥದ್ದು. ಸಾಕಷ್ಟು ವೀಕ್ಷಣೆಯನ್ನು ಕೂಡ, ವ್ಯೂಸ್ ಕೂಡ ಆಗ್ತಾ ಇದೆ. ಒಂದಷ್ಟು ಪ್ರಶಂಸೆ, ಇನ್ನೊಂದಷ್ಟು ಕಾಂಟ್ರವರ್ಸಿ ಕೂಡ ಇಲ್ಲಿ ಈ ಒಂದು ಏನು ವಾರ್ನರ್ ಕ್ರಿಯೇಟ್ ಮಾಡಿರುವಂಥದ್ದು, ಹುಟ್ಟಾಕಿರುವಂಥದ್ದು. ಉಪೇಂದ್ರ ಸಿನಿಮಾ ಅಂದರೆ ಒಂದಷ್ಟು ಕಾಂಟ್ರವರ್ಸಿ ಇರಲೇಬೇಕಲ್ಲ, ಅಲ್ಲೊಂದು ವಿವಾದಾತ್ಮಕ ಸನ್ನಿವೇಶಗಳು, ಡೈಲಾಗ್ಗಳು, ಸೀನ್ಸ್ಗಳು ಇರಲೇಬೇಕು. ಉಪೇಂದ್ರ ಅದೇನೆ ಮೊದಲಿಂದಲೂ ಕೂಡ. ಸೊ ಉಪೇಂದ್ರ ಇಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದಾರೆ? ಉಪೇಂದ್ರ ಒಂದು ರೀತಿ ಮಹಾನ್ ಬುದ್ಧಿವಂತ ಅಂತ ನಾವು ಅನ್ಕೊಂಡ್ರೆ, ಇಲ್ಲ ಒಂದು ರೀತಿ ನನಗೆ ನಿಜವಾಗ್ಲೂ ಫಸ್ಟ್ ನೇರವಾಗಿ ಹೇಳ್ಬಿಡ್ತೀನಿ, ಈ ವಾರ್ನರ್ ನೋಡಿದಾಗ ನಿಜವಾಗ್ಲೂ ನನಗೊಂಥರ ಇರಿಟೇಷನ್ ಸ್ಟಾರ್ಟ್ ಆಯಿತು ಗುರು. ಯಾಕಂದರೆ ಇಷ್ಟೊಂದು ಕಿತ್ತೋಗಿರೋ ದೇಶವನ್ನಾಗಿ ನಮ್ಮ ಈ ಒಂದು ದೇಶ ಬದಲಾಗುತ್ತೆ ಅಂತ ಪರಿಕಲ್ಪನೆ ಕಲ್ಪನೆಯಲ್ಲೂ ಕೂಡ ಕನಸಲ್ಲೂ ಕೂಡ ನಾವು ಕಾಣೋದಕ್ಕಾಗೋದಿಲ್ಲ. ಅಷ್ಟು ದರಿದ್ರವಾಗಿದೆ ಈ ಒಂದು ಸೀನ್ಗಳು. ಕಿತ್ತು ತಿನ್ನುವಂಥ ಬಡತನ, ಕಿತ್ತು ತಿನ್ನುವಂಥ ಜಾಗತಿಕ ಮಟ್ಟದಲ್ಲಿ ಪೊಲಿಟಿಷಿಯನ್ಸ್ಗಳು ಈ ರೀತಿ ನಮ್ಮ ದೇಶವನ್ನು ತೀರಾ ಬಡತನಕ್ಕೆ ತಂದು ಇಟ್ಬಿಟ್ಟಿರ್ತಾರೆ ಅನ್ನುವಂಥ ದಾರಿದ್ರ್ಯದ ಸೀನ್ಗಳು ನೋಡಿದಾಗ ನನಗೆ ನಿಜವಾಗ್ಲೂ ಇರಿಟೇಷನ್ ಸ್ಟಾರ್ಟ್ ಆಯಿತು. ಅಲ್ಲಿ ಕಲ್ಕಿ ಸಿನಿಮಾ ಕೂಡ ನನ್ನ ಕಣ್ಮುಂದೆ ಬಂತು. ಕಲ್ಕಿ ಅಂದರೆ ನೆಕ್ಸ್ಟ್ ಒಂದು ಜನ್ರೇಷನ್ ಹೆಂಗಿರ್ಬೋದು, ಮುಂದೆ ಈ ಒಂದು ಕಲಿಯುಗದ ಅಂತ್ಯ ಹೆಂಗಿರ್ಬೋದು ಅನ್ನುವಂಥ ಒಂದು ಕಣ್ಣಿಗೆ ಕಟ್ಟಿ ಒಂದು ಪರಿಕಲ್ಪನೆಯನ್ನು ನಮ್ಮ ಕಣ್ಣ ಮುಂದೆ ತಂದಂಥ ಸಿನಿಮಾ ಕಲ್ಕಿ. ಸೊ ಇದು UI cinema ಅದೇ ಆ ಒಂದು ರೇಂಜ್ಗೆ ಮೀರಿಸುವಂಥ ರೇಂಜ್ ಇರುತ್ತೆ ಅಂತೇಳಿ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೋಡಿದಾಗ ನಿಜಕ್ಕೂ ನಮ್ಮ ದೇಶ ಇಷ್ಟೊಂದು ಬಡತನ, ಇಷ್ಟೊಂದು ಕಿತ್ತೋಗಿರೋ ದಾರಿದ್ರ್ಯದಿಂದ ಇರುತ್ತೆ ಅಂತ ಪರಿಕಲ್ಪನೆ ಇದೆಯಲ್ಲ, ಅದಕ್ಕಿಂತಲೂ ಬಡತನದ ಎಲ್ಲೋ ಒಂದು ರೀತಿ ಉಪೇಂದ್ರ ಅವ್ರ ತಲೆ ಖಾಲಿ ಆಯ್ತಾ ಗೊತ್ತಿಲ್ಲ. ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನೆಗೆಟಿವ್ ಕಮೆಂಟ್ಸ್ ಬಂದರೂ ಕೂಡ ನಾನು ಕೇರ್ ಮಾಡೋದಿಲ್ಲ. ಯಾಕಂದರೆ ಇದ್ದಿದ್ದನ್ನು ಇದ್ದಾಗ ಹೇಳಬೇಕು. ಹೆಂಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಪೇಂದ್ರ ಅವ್ರಿಗಿದೆಯಲ್ಲ, ಏನು ಬೇಕಾದರೂ ತೋರಿಸ್ಬಿಡ್ಬೋದು, ಎಲ್ಲರೂ ಜನ ಚಪ್ಪಾಳೆ ಹೊಡೆದ್ಬಿಡ್ತಾರೆ ಅಂತ. ಅದೇ ರೀತಿ ನಮಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ನಮ್ಗನ್ಸಿದ್ದನ್ನು ನಾವು ನೇರವಾಗಿ ಹೇಳೋದಕ್ಕೆ ಭಯ ಏಕೆ? ಸೊ ಉಪೇಂದ್ರ ಅವ್ರು ಮಾಡಿರುವಂಥ ಈ ಒಂದು ದರಿದ್ರವಾದಂಥ ಈ ಸೀನ್ ಇದೆಯಲ್ಲ, ನಿಜಕ್ಕೂ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ 2024ರಲ್ಲಿ ಏನೆಲ್ಲ ರಾಜಕಾರಣಿಗಳು ನಮಗೆ ಬಿಟ್ಟು ಹೋಗ್ತಾರೆ, ಏನೆಲ್ಲ ನಮ್ಮ ದೇಶವನ್ನು ಯಾವ ಸ್ಥಿತಿಗೆ ತಂದೊಡ್ಡಿರ್ತಾರೆ ಅನ್ನುವಂಥ ಒಂದು ಪರಿಕಲ್ಪನೆ ನಿಜಕ್ಕೂ ಇಲ್ಲಿ ಪ್ರಜಾಕೀಯ ಬಂದಿದ್ರೆ ಉಪೇಂದ್ರ ಒಂದು ರೀತಿ ಏನು ಚಿನ್ನದ ರಸ್ತೆಗಳನ್ನೇ ಮಾಡ್ಬಿಡ್ತಾ ಇದ್ರೇನೋ ಅನ್ನುವಂಥ ಪರಿಕಲ್ಪನೆ ಇಟ್ಕೊಂಡು ಬೇರೆ ರಾಜಕಾರಣಿಗಳು ಈ ರೀತಿ ದಿವಾಳಿ ಎಬ್ಬರಿಸುವಂಥ ದೇಶವನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ಕಲ್ಪನೆ ಇಟ್ಕೊಂಡು ಉಪೇಂದ್ರ ಮಾಡಿದಾರ ಗೊತ್ತಿಲ್ಲ. ಇನ್ನು ಸೀನ್ ಓಪನ್ ಆದರೆ ಇಲ್ಲಿ ಇನ್ನೊಂದು ಮುಖ್ಯವಾದಂಥ ಅಂಶ ಏನಂದರೆ, ಜಾತಿ ಧರ್ಮ ಮುಂದಿನ ಜನ್ರೇಷನ್ ಹೋಗ್ತಾ ಹೋಗ್ತಾ ಈ ಜಾತಿ ಧರ್ಮ ಎನ್ನುವಂಥ ಅನಿಷ್ಟ ಪದ್ಧತಿಗಳು ಈಗಾಗಲೇ ಈಗ ನಮ್ಮ 12ನೇ ಶತಮಾನ ತಗೊಳ್ಳಿ, ಆಗಿದ್ದಂಥ ಜಾತಿ ಈ ಧರ್ಮ ಈ ರೀತಿ ಹಿಂಸೆ ಆ ಒಂದು ಇದಕ್ಕೂ ಇವತ್ತಿಗೂ ಯಾವ ರೀತಿ ಎಷ್ಟು ಬೆಳವಣಿಗೆ ಆಗಿದೆ ಅಲ್ವಾ. ಜಾತಿ ಧರ್ಮ ಎಲ್ಲ ಒಂದು ರೀತಿ ಸೈಡ್ಗೆ ಹೋಗ್ತಾ ಇದೆ. ಆಗಿದ್ರೂ ಕೂಡ ಎಲ್ಲ ಒಂದು ಕಡೆ ಅಂದರೆ ತೀರಾ ಅಲ್ಲದೆ ಇದ್ರೂ ಕೂಡ ಈಗ ನನ್ನ ಕ್ಯಾಮ್ರಾ ಮುಂದೆ ಇರುವಂಥ ಏನು ನಮ್ಮ ಕೊಲೀಗ್ ಇದ್ದಾರಲ್ಲ ಕ್ಯಾಮ್ರಾಮ್ಯಾನ್, ಅವರು ಕೂಡ ಮುಸ್ಲಿಂ ಧರ್ಮದ ಸಮುದಾಯದವರು, ನಾನು ಒಬ್ಬ ಹಿಂದೂ. ಸೊ ಹಿಂಗೆ ಕೆಲಸ ಮಾಡ್ತಾ ಇದೀವಿ, ಜೊತೆಲಿ ಊಟ ಮಾಡ್ತೀವಿ. ಕಿತ್ತು ತಿನ್ನುವಂಥ ಜಾತಿ ಧರ್ಮ ಇಬ್ಬರ ನಡುವೆನೂ ಇಲ್ಲ. ಅದನ್ನು ಬಿಂಬಿಸೋವಂಥವ್ರು ಯಾರು ಗೊತ್ತಾ? ಇಂಥ ಈ ಚೀಪ್ ರಾಜಕಾರಣಿಗಳಾಗಿರ್ಬೋದು ಅಥವಾ ಇಂಥ ಏನು ಬಡತನದ ರೈಟರ್ಸ್ಗಳಾಗಿರ್ಬೋದು. ಎಲ್ಲೋ ಒಂದು ರೀತಿ ಇಲ್ಲೂ ಕೂಡ ಉಪೇಂದ್ರ ಅವರು ಧರ್ಮ, ಜಾತಿ ಧರ್ಮವನ್ನು ಬಿಟ್ಟಿಲ್ಲ. ಇಲ್ಲೇನು ಹೇಳ್ತಾರೆ, 9 ಧರ್ಮ, ಜಾತಿ ಜಾತಿ ಅದ್ರ ಕೆಳಗಡೆ ಜಾತಿ ಹಾಕ್ಬಿಟ್ಟು 301 ಮೈನಸ್ 350 ಅಂತೇಳಿ ಜಾತಿ ತೋರಿಸಿದ್ದಾರೆ. ನನಗಂತೂ ಇಲ್ಲಿ ಜಾತಿ ಭೇದ ಕಾಣಿಸ್ತಾ ಇಲ್ಲ. 2040ಕ್ಕೆ ಈ ರೀತಿ ದಿವಾಳಿ ಎದ್ದಿರುತ್ತೆ ದೇಶ ಅಂತ ಕೂಡ ನಾವು ಪರಿಕಲ್ಪನೆಯಲ್ಲೂ ಕೂಡ ಕನಸಲ್ಲೂ ಕೂಡ ನಾವು ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಗ್ಲೋಬಲ್ ವಾರ್ಮಿಂಗ್ ಅಂತೆ, ಅದ್ರ ನೆಕ್ಸ್ಟ್ ಕೋವಿಡ್ ಅಂತೆ, ಇನ್ಫ್ಲೇಷನ್, AI, unemployment, ವಾರ್ಸ್ಗಳು. So ಈ ರೀತಿ ಇರುತ್ತೆ ಅಂತೇಳಿ ಉಪೇಂದ್ರ ಅವರು UIನಲ್ಲಿ ತೋರಿಸೋದಕ್ಕೆ ಒಂದು ಹರಸಾಹಸ ಪಟ್ಟಿದ್ದಾರೆ. ಜಾಗತಿಕ ಮಟ್ಟದಲ್ಲಿ ತಾಪಮಾನ, ಕೋವಿಡ್-19, ಹಣದುಬ್ಬರ, AI, unemployment ಮತ್ತು ವಾರ್ಸ್. ಸೊ ಇದೆಲ್ಲವೂ ಕೂಡ 2040ಕ್ಕೆ ದೇಶ ಹಿಂಗಾಗ್ಬಿಡುತ್ತೆ ಅಂತೇಳಿ ಏನು ಭಯ ಹುಟ್ಟಿಸ್ತಾ ಇದ್ದಾರೆ, ಭೀತಿ ಹುಟ್ಟಿಸ್ತಾ ಇದ್ದಾರೆ ಗೊತ್ತಿಲ್ಲ. ಬಟ್ ಸಿನಿಮಾದಲ್ಲಿ ತೋರಿಸುವಂಥ ಒಂದು ವಿಭಿನ್ನವಾದಂಥ ಒಂದು ಪ್ರಯತ್ನಕ್ಕೆ ಕೈ ಇಟ್ಟಿದ್ದಾರೆ. ಸಿನಿಮಾದಲ್ಲಿ ತೋರಿಸೋದೆಲ್ಲ ಬುಡ್ಬುಡ್ಕೆನೆ ತಾನೇ. ಅದೇ ರೀತಿ UI ಸಿನಿಮಾದಲ್ಲೂ ಒಂದು ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಸಿನಿಮಾ ಗೆಲ್ಲಿ ನಮ್ಮ ಕನ್ನಡದ ಸಿನಿಮಾ. ಅದಾದ ನಂತರ ಒಂದು ಬಾಳೆಹಣ್ಣು, ಆ ಬಾಳೆಹಣ್ಣ ಮೇಲೆ ರಕ್ತ ತೊಟ್ಟಿಕ್ತಾ ಇರುತ್ತೆ. ಅದನ್ನು ಕಿತ್ತು, ಅದನ್ನು ಆ ಒಂದು ಬಾಳೆಹಣ್ಣಿಗೆ ಏನು ನನ್ನ ಮಗೊಂದು ಮುಗಿ ಬಿದ್ದುಬಿಟ್ಟಿರ್ತಾರೆ. ಮೈ ಮೇಲೆ ಬಟ್ಟೆ ಇರೋದಿಲ್ಲ, ಆ ಕಪ್ಪು ಏನು ಆ ಹೊಗೆಯಿಂದ ಕೂಡಿರುವಂಥ ಕಪ್ಪು ಜನರು, ಎಲ್ಲಿ ನೋಡಿದ್ರು ಏನು ಯುದ್ಧದಿಂದಾಗಿ ಬ್ಲಾಸ್ಟ್ ಆಗಿರುವಂಥ ಕಿತ್ತು ಹೋಗಿರುವಂಥ ಬಿಲ್ಡಿಂಗ್ಗಳು, ಆ ಒಂದು ಏನು ಹೇಳ್ಬೋದು, ಆ ಪರಿಸರನೇ ಮಾಲಿನ್ಯದಿಂದ ತುಂಬಿರುವಂಥ ಆ ಒಂದು ಜಾಗ. ಸೊ ಈ ರೀತಿ ತೋರಿಸ್ತಾರೆ. ಅದಾದ ನಂತರ ಮೊಬೈಲ್ಗೋಸ್ಕರ ಮೊಬೈಲು ಮತ್ತು ಬನ್ನನ್ನು ಉಚಿತವಾಗಿ ಕೊಡ್ತಾರೆ ಅನ್ನುವಂಥ ನೆಕ್ಸ್ಟ್ ಸೀನ್ ಬರುತ್ತೆ. ಅಲ್ಲಿ ಇವರು ಬರ್ತಾರೆ, ಯಾರು ನಮ್ಮ ಸಾಧು ಕೋಕಿಲ ಅವರು ಇರ್ತಾರೆ. ಇದನ್ನೆಲ್ಲವನ್ನು ಕೂಡ ಬೆರಗಣ್ಣಿನಿಂದ ಬಿಟ್ಕೊಂಡು ಕಣ್ಣು ಬಿಟ್ಕೊಂಡು ನೋಡುವಂಥ ವಿಭಿನ್ನವಾದಂಥ ಗೆಟಪ್ನಲ್ಲಿ ಸಾಧು ಕೋಕಿಲ ಅವರು ಬರ್ತಾರೆ. ಇದೆಲ್ಲದಕ್ಕೂ ಧಿಕ್ಕಾರ ಧಿಕ್ಕಾರ ಅಂತ ಕೂಗುವಂಥ ಅಲ್ಲೊಂದು ಜನರ ಗುಂಪು ಬರುತ್ತೆ. ಇದಾದಮೇಲೆ ಉಪೇಂದ್ರ ಎಂಟ್ರಿ ಸೀನ್. ಧಿಕ್ಕಾರ ಧಿಕ್ಕಾರ ಅಂತೇಳಿ ಕೂಗ್ತಾ ಬರುವಂಥ ಜನಗಳು, ಅಲ್ಲಿ ಉಪೇಂದ್ರ ಎಂಟ್ರಿ ಆಗ್ತಾರೆ. ಥೂ, ಅದಕ್ಕೆ ಧಿಕ್ಕಾರಕ್ಕಿಂತಲೂ ಅಧಿಕಾರ ಇಂಪಾರ್ಟೆಂಟ್ ಇಲ್ಲಿ ಅಂತೇಳಿ ಹೇಳುವಂಥ ಉಪೇಂದ್ರ ಅವರ ಡೈಲಾಗು ಹೊಡಿರಪ್ಪ ವಿಜುವಲು ಸಖತ್ತಾಗಿದೆ. Warner trailer super, hats off. Cinema 100 days ಓಡಲಿ, ಕನ್ನಡ ಸಿನಿಮಾ ಒಳ್ಳೇದಾಗಲಿ, ಸಖತ್ತಾಗಿದೆ. All the best.
TV12 Kannada, ಇದು ಕನ್ನಡಿಗರ ಧ್ವನಿ.